ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫನಿಬನ್.
ಆಯಿತು, ಬೆಲ್ಗಾಮ್ದಲ್ಲೇ ಎಲ್ಲೇ ಆಗಿದೆ ಕೋಮ್ದು. ಇದು
ಮಂಡ್ಯದವ್ರಿಗೆ ಉದಾಹರಣೆ ಕೊಡ್ತಾರೆ ಸರ್.
ಇವರು ಯತ್ನಾಳ್ ಅವರು ಮೊನ್ನೆ ಮುಧೋಳದಲ್ಲೇ ಏನೇನು ಮಾತಾಡಿದ್ದಾರೋ, ಇವರು ಬೈಫರ್ಕೇಶನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅವರೇ ಮಾಡೋದು.
ಹಂಗೆ ಆಗೋದಿಲ್ಲ. ಮಂದಿ ಈಗ ಹುಷಾರಾಗಿದ್ದಾರೋ, ಯಾರಿಗೆ ದಂಗೆ ಬಂಗೆ ಬೇಡ. ಅವ್ರು ಎಷ್ಟು ಮಾತಾಡಲಿ ಏನೂ ಆಗೋದಿಲ್ಲ, ಯಾವಾಗೂ ಆಗೋದಿಲ್ಲ.
ಪ್ರೊವೋಕ್ ಮಾಡತ್ತಾರಂತ.
ಇಲ್ಲ, ನಮ್ಮ ಕ್ಷೇತ್ರದಲ್ಲೇ ನಾ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆಗೆ ತಗೊಂಡು ಹೋಗ್ತಾ ಇದ್ದೀನಿ.
ಚತುರ್ಥಿ ಆತು, ಈದೇ ಮಿಲಾದ್ ಆತು, ಎಲ್ಲಿ ಆಗಲಿ.
ಇಲ್ಲಿ ಇಲ್ಲಿ ಏನೂ ಆಗೋದಿಲ್ಲ.
ಬಿಜೆಪಿ ಅವರೇ ಪ್ರಚೋದನೆ ಮಾಡ್ತಾರೆ.
ಅವರು ಇದು ಮಾಡ್ತಾ ಇದ್ದರು, ಅವರು ಬೈಫ್ರೆಂಟ್ ಮಾಡ್ತಾರೆ. ಇದು ಅದು ಏನೇನು ಹೇಳಿದಾರೋ ಅದು ಮಾತಾಡೋದು ಮಾತು. ಯತ್ನಾಳ್ ಅವ್ರು ಏನು ಹೇಳಿದ್ದಾರೆ ಅದು ಮಾತು ಮಾತು ಮಾತಾಡಬಾರ್ದು ಹಂಗೆ. ನಾವು ನಮ್ಮ ಸಿಟಿಗೆ ಡೆವಲಪ್ ಸಲುವಾಗಿ, ರಾಜ್ಯ ಡೆವಲಪ್ ಸಲುವಾಗಿ, ದೇಶ ಡೆವಲಪ್ ಸಲುವಾಗಿ ನಾವು ಮಾತಾಡಬೇಕು, ಅದು ಮಾತಾಡಬೇಕು, ಮತ್ತು ಅದು ಮಾಡಬೇಕು, ಅದು ನಾವು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಬುಡಾ ಮೀಟಿಂಗ್.